ಯಾರನ್ನ ಮಾರುತಿ ಡಿಸೈರ್ ನೋಡ್ತಾರೆ, ಇಲ್ಲೊಂದು ನಂತರ ಡಿಸೈರ್ ಇದೆ ಸರ್, ನೋಡ್ಬೋದು ನೀವು.
Sorry,
ತರ್ಟೀನ್ ಮಾಡಲ್ ನೋಡಿ, ಇದು ಟ್ವೆಲ್ ಮಾಡಲು ಸರ್. ಇದು ಗಾಡಿ ಬಹಳ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ ಸರ್. ಇದು ಗಾಡಿ ಇದು ಗಾಡಿ ಬಂದು ನಿಮ್ಗೆ ಎಪ್ಪತ್ತಾರು ಸಾವಿರ ಓಡಿದೆ. Two thousand twelve model, second owner vehicle sir ಇದು. ಇದನ್ನ ನಾವು ಒಂದು ನಾಲ್ಕು ಮೂರ್ ಲಕ್ಷ ತೊಂಬತ್ತು ಸಾವಿರ ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದು ಯಾರಿಗಾನ ಒಂದು ಮೂರ್ ಲಕ್ಷ ಅರವತ್ತು ಸಾವಿರ ಮಾಡ್ಕೊಡ್ತೀನಿ sir.
three sixty final.
Three sixty final, ಮೂರ್ ಟೂ ತೌಸಂಡ್ ಟ್ವೆಲ್ ಮಾಡಲು ಡಿಸೈರ್ ಕೊಡ್ತೀನಿ ಸರ್.
Dzire ಅದು ಕೂಡ ಪೆಟ್ರೋಲ್ ಸರ್ ಇದು.
Petrol V X V X variant, petrol variant sir ಅದು.
ಪೋಲೋ ಹುಡ್ಕೋರ್ಗೆ ಒಂದು ಆಪ್ಷನ್.
ಸರ್ ಯಾರು ನೋಡಿ, ಯಾರೋ ಪೋಲೋ ಹುಡ್ಕರ್ ಹತ್ರ ರೆಡ್ ಒಂದಿದೆ, ವೈಟ್ ಒಂದಿದೆ ಸರ್ ಹತ್ರ ಪೋಲೋ. ಇದು two thousand fourteen model, second owner, Highline Highline vehicle sir ಇದು. ಇದು ನಾಲ್ಕೂವರೆ ಹೇಳ್ತೀನಿ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ನಾಲ್ಕು ಲಕ್ಷ ಐವತ್ತು ಸಾವಿರ ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೇಳ್ತೀನಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್. ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಮಾಡ್ಕೊಡ್ತೀನಿ ಸರ್.
ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಪೋಲೋ ಸಿಗ್ತೈತೆ, ನೋಡ್ತಾ ಇರ್ಬೋದು.
ಇಪ್ಪತ್ತೈದು ಸಾವಿರ ಮಾಡ್ಕೊಡ್ತೀನಿ
ಅದೇ ತರ ಎರಡು ಗಾಡಿ ಇದೆ, ಒಂದು ವೈಟ್ ಇದೆ.
ಸರ್. ಎರಡಿದೆ, ಒಂದು ವೈಟ್ ಇದೆ, ಒಂದು ರೆಡ್ ಇದೆ. ಯಾವ್ದಾರ ಬಂದ್ ಯಾವ್ದಾರ ಬಂದು ಚಾಯ್ಸ್ ಮಾಡ್ಬೋದು ಸರ್. ಸೊ ಇದೆ sir, petrol vehicle.
Ford Fiesta diesel petrol
ಗಾಡಿ ಬಹಳ ಚೆನ್ನಾಗಿದೆ, ನೋಡ್ಬೋದು. ವೆಲ್ ಮೇಂಟೆನೆನ್ಸ್ ಆಗಿದೆ ಗಾಡಿ. ಯಾರು ಲೋ ಬಜೆಟ್ ಇರ್ತಾರೆ, ಬಹಳ ಚೆನ್ನಾಗಿದೆ ಸರ್ ಗಾಡಿ ಇದು. ಸರ್, ಒಂದು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದೀನಿ sir. Two thousand sorry two thousand nine model, fresh insurance ಆಗಿದೆ, ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. ಗಾಡಿ ಬಹಳ ಚೆನ್ನಾಗಿದೆ. ಒಂದ್ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದ್ ಎರಡು ಲಕ್ಷ ನಲ್ವತ್ತು ಸಾವಿರ ಮಾಡ್ಕೊಡ್ತೀನಿ ಸರ್ ಇದನ್ನ.
two forty
ಹಾ, ಒಳಗಡೆ ಇಂಟರ್ನಲ್ ತೋರಿಸಿ ಸರ್. ಗಾಡಿ ಬಹಳ ಚೆನ್ನಾಗಿದೆ, ಹೊಸ ಟೈರ್ಸ್ ಇದೆ, ಟೈರ್ಸ್ ಇದೆ ಗಾಡಿ ಒಳಗಡೆ ಇಂಟರ್ನಲ್ ರಿವರ್ಸ್ ಕ್ಯಾಮ್ರಾ, ಗಾಡಿ ಬಹಳ ಚೆನ್ನಾಗಿದೆ.
brand new Apollo tyres ಇದೆ, ಒಂದ್ ರೂಪಾಯಿ ಖರ್ಚಿಲ್ಲ. ಏರ್ ಬ್ಯಾಗ್ ಕೂಡ ಬರುತ್ತೆ, ಟಚ್ ಸ್ಕ್ರೀನು.
ಹೌದು, ಏರ್ ಬ್ಯಾಗ್ ಬರುತ್ತೆ, ಆಮೇಲೆ ನಿಮ್ಗೆ ಡಿವೆಲ್ ಸಿಸ್ಟಮ್ ಬರುತ್ತೆ.
ಸರ್, ಇದು ಫಿಯೆಸ್ಟಾ ಪೆಟ್ರೋಲ್ ಮೈಲೇಜ್ ಎಲ್ಲ ಏನ್ ಬರುತ್ತೆ?
ಖಂಡಿತ ಬರುತ್ತೆ ಸರ್. ಹಾಗೆ ಹಾಗೆ ನೋಡ್ಬೋದು, ಇಲ್ಲೊಂದು ಮಾರುತಿ ವ್ಯಾನ್ ತೋರಿಸಿ ಸರ್ ಇಲ್ಲಿ.
ಓಕೆ, ಓಮ್ನಿ ಹೇಳಿ sir.
Sir, Omni ನಮ್ಮ ಹತ್ರ ನಾಲ್ಕೈದು ಗಾಡಿ ಇದೆ.
Okay
low budget ಇಂದ ಲೋ ಬಜೆಟ್ ಇಂದ ಹೈ ಬಜೆಟ್ ವರೆಗೂ ಓಮಿನಿಗಳು ಸಿಗುತ್ತೆ ನಮ್ಮಲ್ಲಿ. ಹತ್ರ ಒಟ್ಟು ಐದು ಆರು ಗಾಡಿ ಓಮಿನಿ ಇದೆ ಸರ್, ನೋಡ್ಬೋದು ನೀವು, ಇಲ್ಲೇ ಇದೆ ಗಾಡಿಗಳು.
okay okay
ಇದು ಟೂ ತೌಸಂಡ್ ನೈನ್ ಮಾಡಲು ಸರ್ ಓಮಿನಿ ಇದು. Two thousand nine model, eight seater vehicle ಇದು, ಸೆಕೆಂಡ್ ಓನರ್ ವೆಹಿಕಲ್ ಇದು ಸರ್. ಇದು ಎರಡು ಲಕ್ಷ ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಒಂದ್ ಲಕ್ಷ ಎಂಬತ್ತೈದು ಸಾವಿರ ಟೂ ತೌಸಂಡ್ ನೈನ್ ಮಾಡಲು ಓಮಿನಿ ಕೊಡ್ತೀನಿ sir.
one eighty five final ನಮ್ ಕಡೆಯಿಂದ ಬಂದ್ರೆ.
ಖಂಡಿತ ಕೊಡ್ತೀನಿ, ಬರ್ಲಿ ಸರ್.
I twenty.
Sir, ಹಾಗೆ ನೋಡ್ಬೋದು ನೀವು, I twenty sir ಇದು, ಸ್ಪೋರ್ಟ್ಸ್ ವೇರಿಯಂಟ್ ಇದು. Two thousand two thousand sixteen model, single owner vehicle sir ಇದು. Two thousand Singh ಸಾರಿ
ಓಕೆ
ಸರ್, ಯಾರು I twenty ನೋಡು, ನಮ್ಮ ಹತ್ರ I twenty ಇದೆ. Two thousand sixteen model, single owner vehicle sir ಇದು. ಇದು sports variant, top end variant ಇದು, ಸಿಂಗಲ್ ಓನರ್ ಸರ್. ಗಾಡಿ ಬರೀ ಅರವತ್ತೇಳು ಸಾವಿರ ರನ್ ಆಗಿದೆ ಸರ್. ಇದು ನಾನು ಐದು ಲಕ್ಷ ಎಪ್ಪತ್ತೈದು ಸಾವಿರ ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಐದು ಲಕ್ಷ ನಲ್ವತ್ತು ಸಾವಿರಕ್ಕೆ two thousand sixteen model I ten I twenty ಕೊಡ್ತೀನಿ ಸರ್.
ಓಕೆ okay
ಎಲ್ ಏಟ್ ಸರ್ ಇದು. ಹಾಗೆ ನೋಡ್ಬೋದು, ಯಾರೋ ಲೋ ಬಜೆಟ್ ನೋಡ್ತಾರೆ, ಆಲ್ಟೋ ಕೆ ಟೆನ್ ಇದೆ ನನ್ನ ಹತ್ರ.
K ten
ಹೌದು ಸರ್, ಕೆ ಟೆನ್ ಇದೆ ನೋಡಿ. ಟೂ ತೌಸಂಡ್ ಟೆನ್ ಮಾಡಲು ಸರ್ ಅದು, ಸೆಕೆಂಡ್ ಓನರ್ ವೆಹಿಕಲ್ ಅದು. ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್ ಅದು. ಎರಡು ಲಕ್ಷ ಇಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ. ನಿಮ್ ಚಾನಲ್ ಕಡೆ ಬಂದ್ರೆ ಒಂದ್ ಲಕ್ಷ ತೊಂಬತ್ತು ಸಾವಿರ ಕ್ಲೋಸ್ ಮಾಡ್ಕೊಡ್ತೀನಿ ಸರ್ ಅದನ್ನ.
ಒಂದು ಲಕ್ಷ ತೊಂಬತ್ ಸಾವಿರಕ್ಕೆ ನಿಮ್ಗೆ Alto K ten
ತೊಂಬತ್ತು ಸಾವಿರಕ್ಕೆ two Alto K ten two thousand ten model ಕೊಡ್ತೀನಿ ಸರ್.
V X I
ಹೌದು ಸರ್, ಖಂಡಿತ. ಹಾಗೆ ಇತ್ತು ಇದು ತೋರಿಸಿ.
ಅದು ಆ ಕಡೆ. ಸೊ ಇಲ್ಲೊಂದು ಸಿಯಾಜ್ ಇದೆ,
ಸಿಯಾಜ್ ನೋಡ್ಬೋದು ಸರ್. ಯಾರು ಮಾರುತಿ ಸಿಯಾಜ್ ನೋಡ್ತಾರೆ, ಒಳ್ಳೆ ಗಾಡಿ ಇದು. Two thousand fifteen model, second owner, Delta sir ಇದು. A C, power steering, power window, leather seat, central lock ಎಲ್ಲ ಬರುತ್ತೆ ಸರ್ ವೆಹಿಕಲ್ ಅಲ್ಲಿ. ಗಾಡಿ ಬರೀ ಐವತ್ತೈದು ಸಾವಿರ ರನ್ ಆಗಿದೆ. ಯಾರು ನೋಡ್ತಾರೆ ಬಂದು ನೋಡ್ಬೋದು ಸರ್. ಗಾಡಿ ಐದೂವರೆ ಲಕ್ಷ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಐದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಸಿಯಾಜ್ ಕೊಡ್ತೀನಿ, ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಅದನ್ನು.
ಅದು ಕೂಡ ಫಿಫ್ಟೀನ್ ಮಾಡಲು ಸಿಯಾಜು, ಅದು ಕೂಡ ಮಿಡಿಲ್ ವೇರಿಯಂಟ್ ಗಾಡಿ ಮಾತ್ರ.
ಖಂಡಿತ ಸರ್. ಸರ್, ಮಿಡಲ್ ಅಲ್ಲ sir, A C, power steering, power window ಎಲ್ಲ ಬರುತ್ತಾರೆ, ಟಾಪ್ ಎಂಡ್ ವೇರಿಯಂಟ್.
ಹೌದು, ಎಲ್ಲ ಬರುತ್ತೆ ಸರ್. ನೋಡ್ತಾ ಇರ್ಬೋದು ಗಾಡಿ ಒಳಗಡೆ ಎಷ್ಟು ಸೂಪರ್ ಆಗಿ ಪ್ರೀಮಿಯಂ ಆಗೆಲ್ಲ ಮೇಂಟೈನ್ ಮಾಡಿದ್ದಾರೆ.
ಸೀಟ್ ಎಲ್ಲ ಹಿಂಗೆ
ಸೀಟಿಂಗು ಕೂಡ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಕೂಡ ಎರಡು air bag, dual tone dash board, steering mounted controls, company fitted music system and ಅದೇ ತರ ಹಿಂದ್ಗಡೆ ನಿಮ್ಗೆ ಆಮ್ರೆಸ್ಟ್, ಎ ಸಿ ಎಲ್ಲ ಬರುತ್ತೆ.
ಹಿಂದೆ ತೋರ್ಸು
So full top end vehicle ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಲಾಯ್ ವೀಲ್ಸ್ ಅಂತ ಬರಲ್ಲ ಅಷ್ಟೇ. ಅಂಡ್ ಈ ಗಾಡಿಗೆ ಏನ್ ಹೇಳಿ ಸರ್ ಪ್ರೈಸ್?
ಸರ್. ಹಾಗೆ ಸರ್, ಇದು ಐದುವರೆ ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ನೋಡ್ಕೊಂಡು ನಿಮ್ ಚಾನಲ್ ನೋಡಿ ಬಂದ ನನ್ನ ಹತ್ರ ಹೇಳಿ, ನಿಮ್ಮ ಹೆಸರು ಹೇಳಿದ್ರೆ ಐದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಖಂಡಿತ ಕ್ಲೋಸ್ ಮಾಡಿ ವಿತ್ ಟ್ರಾನ್ಸ್ಫರ್ ಸಮೇತ ಕೊಡ್ತೀನಿ ಸರ್.
ಸೊ ನಮ್ ಚಾನಲ್ ನೇಮ್ ಹೇಳಿದ್ರೆ ಸಾಕು, ನಿಮ್ಗೆ ಒಂದು ಒಳ್ಳೆ ಪ್ರೈಸ್ ಮಾಡಿ ಕೊಡ್ತಿದ್ದಾರೆ.
ಖಂಡಿತ. ಆಮೇಲೆ ಟ್ರಾನ್ಸ್ಫರ್ ಫ್ರೀ ಮಾಡ್ಕೊಡ್ತೀನಿ ಸರ್ ನಿಮ್ ಚಾನಲ್ ನೇಮ್ ಹೇಳಿದ್ರೆ.
ಓಕೆ, ಅಂಡ್ I ten ಹೇಳಿ sir.
Sir, I ten ನೋಡ್ಬೋದು, ಟೂ ತೌಸಂಡ್ ತರ್ಟೀನ್ ಮಾಡಲು ಸರ್ ಅದು.
Okay,
ಯಾರನ್ನ with company L P G with petrol ಇದೆ. ಯಾರಿಗಾನ ಕಂಪ್ನಿ ಎಲ್ ಪಿ ಜಿ ನೋಡ್ತಾರ, I ten ಇದೆ ನನ್ನ ಹತ್ರ ಒಂದು ಗಾಡಿ, ಬಹಳ ಚೆನ್ನಾಗಿದೆ. ಟೂ ತೌಸಂಡ್ ತರ್ಟೀನ್ ಮಾಡಲು ಸರ್. ಇದು ಮೂರ್ ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಎರಡು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ sir.
two eighty final.
Two ಏಯ್ಟಿಗೆ two thousand thirteen ಮಾಡಲು I ten ಕೊಡ್ತೀನಿ ಸರ್.
ಓಕೆ, ಅದೇ ತರ ಆಲ್ಟೋ ಕೆ ಟೆನ್ ಹೇಳಿ ಸರ್ ಇನ್ನೊಂದು.
ಸರ್, ಆಲ್ಟೋ ಕೆ ಟೆನ್ ಇನ್ನೊಂದಿದೆ. ಈ ಮಿರರ್ ಫೋಲ್ಡ್ ಮಾಡೋದಿಲ್ಲ ಇದು ಇತ್ತಾಳು ಇದು ಇತ್ತಾಳ. ತರ್ಟೀನ್ ಮಾಡಲು ಸಿಂಗಲ್ ಓನರ್ ವೆಹಿಕಲ್ ಇದೆ ಸರ್ ನನ್ನ ಹತ್ರ.
Okay,
ನೋಡ್ಬೋದು, ಗಾಡಿ ಬಹಳ ಚೆನ್ನಾಗಿದೆ, ಮೆರೂನ್ ಕಲರ್ ಇದು ಸರ್. ಇದು ಎರಡು ಲಕ್ಷ ನಲವತ್ತೈದು ಸಾವಿರ ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಎರಡು ಲಕ್ಷ ಇಪ್ಪತ್ತೈದು ಸಾವಿರ two thousand thirteen ಮಾಡಲು I ten Alto K ten ಕೊಟ್ Alto K ten ಕೊಡ್ತೀನಿ sir.
Alto K ten. Okay, so brand new tyres ಎಲ್ಲ ಇದೆ ಗಾಡಿಯಲ್ಲಿ.
ಖಂಡಿತ ಸರ್.
ಏರ್ ಬ್ಯಾಗು, ಇದು leather interiors, A C, power steering ಎಲ್ಲ ಬರುತ್ತೆ.
ಏ ಮೆ- ಇದು ಲೇ ಕೀ ತಗೊಳ್ಳಲೇ, ಕೀ ಇಲ್ದ್ರೆ ಆಯ್ತದನಾ ಸರ್?
So white colour Polo.
ಹಾಗೆ ಸರ್, ಹಾಗೆ ನೋಡ್ಬೋದು ನೀವು ಪೋಲಲ್ಲಿ ರೆಡ್ ಒಂದು ನೋಡ್ರಿ. ಈಗ ಇಲ್ಲಿ ಒಂದು ವೈಟ್ ಇದೆ ನೋಡಿ ನಿಮ್ಮ ಹತ್ರ. ಟೂ ತೌಸಂಡ್ ಟ್ವೆಲ್ ಮಾಡಲು ಇದು ಐಲೈನ್ ಸರ್ ಇದು ಪೋಲೋ. ಗಾಡಿ ಬಹಳ ಚೆನ್ನಾಗಿದೆ, ಎಪ್ಪತ್ತೊಂಬತ್ತು ಸಾವಿರ ರನ್ ಆಗಿದೆ, ಐಲೈನ್ ಇದು. ಯಾರನ್ನ ಪೋಲೋ ನೋಡ್ತಾರೆ ಹತ್ರ ಎರಡು ವೆಹಿಕಲ್ ಪೋಲೋ ಇದೆ ಸರ್. ರೆಡ್ ಒಂದಿದೆ, ವೈಟ್ ಒಂದಿದೆ. ಯಾರ ಬನ್ನಿ ಸರ್, ಮಾಡ್ಕೊಡ್ತೀನಿ, ಹೆಚ್ಚಿಗೆ ಮಾಡ್ಕೊಡ್ತೀನಿ ಸರ್. ಇದು ತ್ರೀ ಮೂರ್ ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಮೂರ್ ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಟೂ ತೌಸಂಡ್ ಟ್ವೆಲ್ ಮಾಡಲು ಪೋಲೋ ಕೊಡ್ತೀನಿ ಸರ್.
ಓಕೆ, ಅಂಡ್ ಅದೇ ತರ ಇನ್ನೊಂದು I ten.
Sir, I ten ನಮ್ಮ ಹತ್ರ ತರ್ಟೀನ್ ಮಾಡಲಿದೆ ಸರ್. ಲೋ ಮಾಡಿ I ten ನಮ್ಮ ಹತ್ರ ಟೆನ್ ಇದೆ, ಲೆವೆನ್ ಇದೆ, ಟ್ವೆಲ್ ಇದೆ, ತರ್ಟೀನ್ ಇದೆ ಸರ್ ನಮ್ಮ ಹತ್ರ.
ಓಕೆ,
ಹಾಗೆ ನೋಡ್ಬೋದು ನೀವು, ಇಲ್ಲಿ ಒಂದು ತರ್ಟೀನ್ ಮಾಡಲ್ I ten ಇದೆ ನಮ್ಮ ಹತ್ರ. ಮೆರೂನ್ ಕಲರ್ ಇದು, ಸ್ಪೋರ್ಟ್ಸ್ ವೇರಿಯಂಟ್ ಸರ್ ಇದು. A C, power steering, power window, back wiper ಎಲ್ಲ ಬರುತ್ತೆ. ಗಾಡಿ ಬಹಳ ಚೆನ್ನಾಗಿದೆ ಸರ್ ಇದು. ಇದು ಸರ್ ಒಂದ್ ಮೂರ್ ಲಕ್ಷ ಹತ್ತು ಸಾವಿರ ಕೋಟ್ ಮಾಡ್ತೀನಿ. ನಿಮ್ ಚಾನಲ್ ಕಡೆ ಬಂದ್ರೆ ಟೂ ಏಯ್ಟಿಗೆ two thousand thirteen model I ten ಕೊಡ್ತೀನಿ ಸರ್.
ಸೊ ಇಲ್ಲೊಂದು ಪೆಟ್ರೋಲ್ ವೆಹಿಕಲ್ ಇಟಿಯೋಸ್ ಇದೆ, ತುಂಬಾನೇ rare vehicle.
ಸರ್, ಯಾರು ನೋಡ್ಬೋದು, ಇ ಟಿ ಇ ಟಿ S ನೋಡ್ತಾರೆ ನೋಡ್ಬೋದು. ಇದು ಗಾಡಿ ಬಹಳ ಚೆನ್ನಾಗಿದೆ E T S sir. Two thousand eleven ಮಾಡಲು, ಓನರ್ ಸರ್, ಓನರ್ ಬಂದ್ರೆ ಮೂರ್ ಓನರ್ ಆಗಿದೆ ಇದು ಸರ್. ಇದು ಮೂರ್ ಲಕ್ಷ ಕೋಟ್ ಮಾಡ್ತಾ ಸರ್. ಇ ಟಿ ಎಸ್ ನೋಡೋರಿಗೆ ಆರಾಮಾಗಿ ಡಿಕ್ಕಿ ಗಾಡಿ ಸರ್, ಬಹಳ ಚೆನ್ನಾಗಿದೆ ಇದು.
Okay,
ಎರಡ್ ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಟೂ ತೌಸಂಡ್ ಲೆವೆನ್ ಮಾಡಲು ಇ ಟಿ ಎಸ್ ಕೊಡ್ತೀನಿ ಸರ್ ನಿಮ್ಗೆ.
ಸೊ ನೋಡ್ತಾ ಇರ್ಬೋದು, ಇದು ಪೆಟ್ರೋಲ್ ವೆಹಿಕಲ್ ಅಲ್ವಾ ಸರ್?
ಪೆಟ್ರೋಲ್ ವೆಹಿಕಲ್ ಸರ್, ಗಾಡಿ ಬಹಳ ಚೆನ್ನಾಗಿರ್ತದೆ ಸರ್. ಹಾಗೆ ನೋಡ್ಬೋದು, ಇನ್ನೊಂದು ಓಮಿನಿ ಇದೆ ನಮ್ಮ ಹತ್ರ
ಇನ್ನೊಂದು ಓಮಿನಿ ಇದೆ, ಹೇಳಿ ಸರ್.
ಸರ್. ಓಮಿನಿ ನೋಡ್ಬೋದು, ತರ್ಟೀನ್ ಮಾಡಲು ಓಮಿನಿ ಸರ್ ಅದು.
ಓಕೆ
ನೀವು ನೋಡಿದ್ರೆ ಸರ್, ಓಮಿನಿ ನಮ್ಮ ಹತ್ರ ಸಿಲ್ವರ್ ಇದೆ, ವೈಟ್ ಇದೆ, ಬ್ಲೂ ಇದೆ. ನೋಡಿ ಸರ್, ಇದು ನೋಡ್ಬೋದು ನೀವು, ವೈಟ್ ತರ್ಟೀನ್ ಮಾಡಲು ಓಮಿನಿ ಸರ್ ಇದು. ಹದಿಮೂರು ಮಾಡಲು ಓಮಿನಿ ಇದು. ಗಾಡಿ ಬಹಳ ಚೆನ್ನಾಗಿದೆ ಸರ್ ಇದು. ಎರಡು ಲಕ್ಷ ಮೂವತ್ತೈದು ಸಾವಿರ ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದ್ ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿಗೆ ಹದಿಮೂರು ಮಾಡಲು ಓಮಿನಿ ಕೊಡ್ತೀನಿ ಸರ್.
ಓಕೆ,
ಸ್ವಿಫ್ಟ್ ಹುಡ್ತಾರೆ ನಿಮ್ಗೆ ಇಲ್ಲೊಂದು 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 ಒಳ್ಳೆ ಗಾಡಿ ಇದೆ. Two thousand ten ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. ವಿ ಎಕ್ಸ್ ವೇರಿಯಂಟ್ ಇದು. A C, power steering, power window ಬರುತ್ತೆ. ಹಾಗೆ ಆಮೇಲೆ ನಿಮ್ಗೆ ಫ್ರೆಶ್ ಎಫ್ ಸಿ ಸರ್, ಐದು ವರ್ಷ ಎಫ್ ಸಿ ಬರುತ್ತೆ, ಒಂದು ಒನ್ ಇಯರ್ ಇನ್ಸೂರೆನ್ಸ್ ಬರುತ್ತೆ ಸರ್ ಇದು. ಸರ್, ಇದು ಮೂರು ಲಕ್ಷ ಕೋಟ್ ಮಾಡ್ತೀನಿ. ನಿಮ್ ಚಾನಲ್ ಕಡೆ ಬಂದ್ರೆ ಎರಡು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಟೂ ತೌಸಂಡ್ ಟೆನ್ ಮಾಡಲು, ಡಾಕ್ಯುಮೆಂಟ್ ರನ್ನಿಂಗ್ ಮಾಡಿ ಸ್ವಿಫ್ಟ್ ಕೊಡ್ತೀನಿ ಸರ್.
ಪೆಟ್ರೋಲ್ ಸರ್ ಇದು?
Petrol variant, V V X sir. A C, power steering, power window ಎಲ್ಲ ಬರುತ್ತೆ ಸರ್.
ಓಕೆ, ಅಂಡ್ ಅದೇ ತರ ನೋಡ್ತಾ ಇರ್ಬೋದು Hyundai Accent.
ಸರ್ ನೋಡಿ, ಯಾರು low budget ಲೋ ಬಜೆಟ್ ಹುಡುಕ್ತಾರೆ, ಒಂದು ಒಳ್ಳೆ ವೆಹಿಕಲ್ ಕೊಡ್ತೀನಿ. Two thousand seven ಮಾಡಲು, ಸೆಕೆಂಡ್ ಓನರ್ ವೇರಿಯಂಟ್ ಸರ್ ಇದು. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ವಿತ್ ಹೊಸ ಬ್ಯಾಟ್ರಿ, ಅಲಾಯ್ ವೀಲ್ಸ್ ನೋಡ್ಬೋದು ನೀವು. ಹೊಸ ಟೈರ್ಸ್ ಇದೆ ಗಾಡಿ, ತೋರಿಸಿ ಸರ್ ಇಲ್ಲಿ. ಹೊಸ ಟೈರ್ಸ್ ಇದೆ ಗಾಡಿಲಿ, ಬಹಳ ಚೆನ್ನಾಗಿದೆ. ವಿತ್ ಅಲಾಯ್ ವೀಲ್ಸ್ ಇದೆ ಸರ್. ಇವೆಲ್ಲ ವೀಲ್ಸ್ ಟೈರ್ ಹಾಕಕ್ಕೆ ಇಪ್ಪತ್ತೈದು ಸಾವಿರ ಆಗುತ್ತೆ. ಯಾರು ನಿಮ್ ಚಾನಲ್ ಕಡೆ ಬಂದ್ರೆ ಒಂದ್ ಲಕ್ಷ ನಲವತ್ತೈದು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಸೆವೆನ್ ಮಾಡಲು ಅಸೆಂಟ್ ಕೊಡ್ತೀನಿ sir.
Sir, diesel?
Diesel variant sir. ಇಪ್ಪತ್ತು ಕಿಲೋಮೀಟರ್ ಮೇಲೆ ಬರುತ್ತೆ. ಮಳೆಯಲ್ಲಿ ನೆನೆಯಂಗಿಲ್ಲ, ಚಳಿ ಚಳಿ ನಡ್ಗಂಗಿಲ್ಲ ಸರ್ ಗಾಡಿ. ಒಂದ್ ಟೂ ವೀಲರ್ ಬರಲ್ಲ.
ಸೊ ನೋಡ್ತಾ ಇರ್ಬೋದು, ಹೌದು.
ಒಂದ್ ಟೂ ವೀಲರ್ ಬೆಲೆಗೆ ನಾನು ನಿಮ್ಗೆ ಅಸೆಂಟ್ ಕೊಡ್ತೀನಿ. ಒಂದ್ ಲಕ್ಷ ನಲವತ್ತೈದು ಸಾವಿರಕ್ಕೆ ಅಸೆಂಟ್ ಕಾರ್ ಕೊಡ್ತೀನಿ ಸರ್ ನಿಮ್ಗೆ.
ಡೀಸೆಲ್ ಸಿಗಲ್ಲ, ರೇರ್ ವೆಹಿಕಲ್, ಒಳ್ಳೆ ವೆಹಿಕಲ್.
ಹೌದು. ಹೌದು, ಒಳ್ಳೆ ಮೈಲೇಜ್ ಬರುತ್ತೆ ಸರ್.
ಜಾಸ್ತಿ ಪೆಟ್ರೋಲ್, ಹೌದು.
ಹೌದು ಸರ್. ಹಾಗೆ ನೋಡ್ಬೋದು, ಇದು ರಿಟ್ಜ್ ಇದೆ ನಿಮ್ಗೆ ಇಲ್ಲೊಂದು. ಟೂ ತೌಸಂಡ್ ಟ್ವೆಲ್ ಮಾಡಲು ರಿಟ್ಜ್ ಸರ್ ಇದು. ಓನರ್ ಮಾತ್ರ ಮೂರಾಗಿದೆ ಇದು ಸರ್. ಮೂರ್ ಲಕ್ಷ ಹೇಳ್ತೀನಿ, ಎರಡ್ ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಟೂ ತೌಸಂಡ್ ಟ್ವೆಲ್ ಮಾಡಲು ಡೀಸೆಲ್ ವೇರಿಯಂಟ್ ರಿಟ್ಜ್ ಕೊಡ್ತೀನಿ ಸರ್, ವಿತ್ ಮ್ಯಾಗ್ ವೀಲ್ ಸಮೇತ.
ವಿತ್ ಮ್ಯಾಗ್ ವೀಲ್ ಸಮೇತ.
ಖಂಡಿತ.
ವರ್ಣ ಇನ್ನೊಂದಿದೆ, ಹೇಳಿ ಸರ್.
ಸರ್, ವರ್ಣ ನೋಡಿ, ನಿಮ್ಗೆ ವೈಟ್ ಒಂದು ನೋಡಿದ್ರೆ ಇವಾಗ ಇಲ್ಲಿ ಸಿಲ್ವರ್ ಒಂದಿದೆ. ಟೂ ತೌಸಂಡ್ ಟ್ವೆಲ್ ಮಾಡಲು ಸರ್ ಇದು, ಡೀಸೆಲ್ ವೇರಿಯಂಟ್ ಇದು. ಗಾಡಿ ಬಹಳ ಚೆನ್ನಾಗಿದೆ. S X sir, top end vehicle ಇದು ಸರ್. ಇದನ್ನು ನಾನು ನಾನು ಮೂರ್ ಲಕ್ಷ ಎಂಬತ್ತೈದು ಸಾವಿರ ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಅಂದ್ರೆ ಮೂರ್ ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಟೂ ತೌಸಂಡ್ ಟ್ವೆಲ್ ಮಾಡಲು ವರ್ಣ ಕೊಡ್ತೀನಿ ಸರ್.
ಓಕೆ, ಇನ್ನೂ ಒಂದು ರಿಟ್ಜ್.
ಸರ್ ಸರ್, ಹಾಗೆ ನೋಡ್ಬೋದು, ರಿಟ್ಜ್ ಇದೆ ಸರ್ ಇಲ್ಲೊಂದು. ರಿಟ್ಜ್ ನೋಡ್ಬೋದು, ಗಾಡಿ ಬಹಳ ಚೆನ್ನಾಗಿದೆ. ಸಿಂಗಲ್ ಓನರ್ ಸಿಂಗಲ್ ಓನರ್ ಇದು. Z X S full top end, A C, power steering, power window, mag wheel ಎಲ್ಲ ಬರುತ್ತೆ. White colour variant, white colour ಗಾಡಿ ಇದು.
Okay
Two thousand fifteen ಮಾಡಲು, ಸಿಂಗಲ್ ಓನರ್ ಸರ್. ಎಂಬತ್ತೆರಡು ಸಾವಿರ ಗಾಡಿ ರನ್ ಆಗಿದೆ. ಹೊಸ ಟೈರ್ಸ್ ಇದೆ ಗಾಡಿಲಿ ಸರ್. ಇದು ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಇಟ್ಟು ನಿಮ್ ಚಾನಲ್ ಕಡೆ ಬಂದ್ರೆ ಒಂದು ನಾಲ್ಕು ಲಕ್ಷ ಮೂವತ್ತೈದು ಸಾವಿರಕ್ಕೆ ರಿಟ್ಜ್ ಕೊಡ್ತೀನಿ, ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಸರ್.
ಅದು ಕೂಡ ಫಿಫ್ಟೀನ್ ಮಾಡಲು, ಪೆಟ್ರೋಲ್ vehicle, brand new tyres,
ಹೌದು, ಫಿಫ್ಟೀನ್ ಮಾಡಲು. ತೋರಿಸಿ ಸರ್ ಗಾಡಿ ಹಂಗೆ ತೋರಿಸಿ ಸರ್. ಗಾಡಿ ಬಹಳ ಚೆನ್ನಾಗಿದೆ, ಒಂದು ಸ್ಕ್ರಾಚಸ್ ಇಲ್ಲ ಸರ್. ಗಾಡಿ ಅಷ್ಟು ಚೆನ್ನಾಗಿದೆ.
ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಕಸ್ಟಮರ್.
ಗಾಡಿ ಬಹಳ ಚೆನ್ನಾಗಿದೆ ಸರ್.
ಎಲ್ಲ ಎರ್ಟಿಗಾ ಹುಡ್ಕೋರ್ಗೆ ಒಂದು ಆಪ್ಷನ್ ರೆಡಿ ಆಗಿದೆ, ಕ್ಯಾರಿಯರ್ ಇದೆ.
ಸರ್ ನೋಡಿ, ಎರ್ಟಿಗಾ ಅವ್ರು ಯಾರು ನಮ್ಮ ಹತ್ರ ಡೀಸೆಲ್ ಇದೆ, ಪೆಟ್ರೋಲ್ ಇದೆ. ಎರ್ಟಿಗಾ ನಮ್ಮ ಹತ್ರ ಗಾಡಿಗಳಿದೆ. ನಮ್ಮ ಹತ್ರ ಎರ್ಟಿಗಾ ಐದಾರು ಗಾಡಿ ಇದೆ, ತೋರಿಸ್ಬೋದು ನೀವು.
ಸರ್, ಈ ಗಾಡಿ ಎರ್ಟಿಗಾ ಡೀಸೆಲ್ ಪೆಟ್ರೋಲ್?
ರಿಟ್ಜ್ ತೋರಿಸಿ ಸರ್. ಇದು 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 ಒಳಗಡೆ ಒಳಗಡೆ ತೋರಿಸಿ ಸರ್. ರಿಟ್ಜ್ ನೋಡ್ಬೋದು ನೀವು ಇಲ್ಲಿ. ಟೂ ತೌಸಂಡ್ ಫಿಫ್ಟೀನ್ ಮಾಡಲು ರಿಟ್ಜ್ ಯಾವ ತರ ಮೇಂಟೈನ್ ಮಾಡಿದ್ರು ನೋಡಿ sir customer. Single owner vehicle sir.
So ನೋಡ್ತಾ ಇರ್ಬೋದು, ಕಸ್ಟಮರ್ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಗಾಡಿ ಬಹಳ ಚೆನ್ನಾಗಿದೆ ಸರ್ ಇದು.
ಸರ್, ಇದು ಪೆಟ್ರೋಲ್ ವೆಹಿಕಲ್ ಅಲ್ಲ?
ಹೌದು, petrol variant sir. petrol ಎಲ್ಲ A C, power steering, power window, ಹೊಸ ಟೈರ್ಸ್, ಮ್ಯಾಗ್ ವೀಲ್ ಎಲ್ಲ ಬರುತ್ತೆ ಸರ್ ಗಾಡಿ.
Alloy wheels, brand new tyres ಎಲ್ಲ ಬರುತ್ತೆ.
ಯಾರನ್ನ ನೋಡ್ತಾರ, ಫಿಫ್ಟ್ ರಿಟ್ಜ್ ನೋಡ್ತಾರ.
ಒಂದು ಒಳ್ಳೆ ಪ್ರೈಸ್, ಫೈನಲ್ ಪ್ರೈಸ್.
ಸರ್, ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗೆ Ritz two thousand fifteen ಮಾಡಲು ಸಿಂಗಲ್ ಓನರ್ ವೆಹಿಕಲ್ ಕೊಡ್ತೀನಿ ಸರ್ ನಾನು.
ಅದೇ ಸರ್, ಎರ್ಟಿಗಾ ಹೇಳಿ sir.
Sir, Ertiga two thousand eighteen model Ertiga ಇದು ಸರ್. ವಿ ಎಕ್ಸ್ ಇದು. A C, power steering, power window ಎಲ್ಲ ಬರುತ್ತೆ. Top end vehicle with carrier gear ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಗಾಡಿ ಇದೆ ಸರ್. ಸಿಂಗಲ್ ಓನರ್ ವೆಹಿಕಲ್ ಇದು ಸರ್. ಇದು ನಾನು ಒಂದು ಏಳು ಲಕ್ಷದ ಎಂಬತ್ತೈದು ಸಾವಿರ ಕೋಟ್ ಮಾಡ್ತೀನಿ ಸರ್. ಏಳುವರೆ ಕೊಡ್ತೀನಿ ಸರ್ ಇದನ್ನ.
ಏಳು ಏಳುವರೆಗೆ ಫೈನಲ್.
ಏಳುವರೆಗೆ two thousand eighty eighteen ಮಾಡಲು ಎರ್ಟಿಗಾ ಪೆಟ್ರೋಲ್ ಕೊಡ್ತೀನಿ sir, single owner V X I sir. Sir, ಹಾಗೆ ನೋಡ್ಬೋದು, ಮಾರುತಿ ವ್ಯಾನ್ ನೋಡಿದ್ರೆ ನಮ್ಮ ಹತ್ರ ಐದಾರು ಗಾಡಿ ತೋರಿಸಿದ್ರಿ.
ಹೌದು.
ನೋಡಿ ಸರ್, ಇದು ಏಳನೇ ಗಾಡಿ ಮಾರುತಿ ವ್ಯಾನ್ ನೀವು ನೀವು ತೋರಿಸ್ತಾ ಇರೋದು ಜನಕ್ಕೆ.
ಹೌದು.
ನೋಡಿ sir, two thousand seven ಮಾಡಲು ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು.
ಸೊ ಓಮ್ನಿ ಹುಡ್ಕೋರ್ಗೆ ಎಂಟು ಗಾಡಿ ಸಿಗುತ್ತೆ ನಿಮ್ಗೆ.
ಹೌದು ಸರ್, ನೋಡ್ಬೋದು ಇಲ್ಲಿ. Two thousand seven ಮಾಡಲು ಸೆಕೆಂಡ್ ಓನರ್ ವೆಹಿಕಲ್ ಸರ್ ಇದು. ಗಾಡಿ ಬಹಳ ಚೆನ್ನಾಗಿದೆ. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಆಗಿದೆ ಸರ್ ಇದು. ಸರ್, ಇದು ಒಂದ್ ಲಕ್ಷ ಅರವತ್ತೈದು ಸಾವಿರ ಕೋಟ್ ಮಾಡ್ತೀನಿ ಸರ್. ನಿಮ್ ಕಡೆಯಿಂದ ಬಂದ್ರೆ ಒಂದ್ ಲಕ್ಷ ನಲವತ್ತೈದು ಸಾವಿರ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಓಕೆ, ಸೊ ನೋಡ್ತಾ ಇರ್ಬೋದು, ಇಷ್ಟು ಡೀಟೇಲ್ಸ್ ಅಲ್ಲಿ ಹೇಳಿದ್ದಕ್ಕೆ ಸರ್ಗೆ ತುಂಬಾ thanks. So just ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಹೇಳ್ತಾರೆ.
ಇನ್ನೊಂದು ಗಾಡಿ ಬನ್ನಿ ಸರ್. ಬನ್ನಿ, ಇಲ್ಲೊಂದು ಫಿಫ್ಟೀನ್ ಮಾಡಲು ಸ್ವಿಫ್ಟ್.
ಅಂಡ್ ಅದೇ ತರ ಇನ್ನೊಂದು ಸರ್, ಇದು ಆಗೋಗಿದೆ ಅಲ್ಲ?
ಇಲ್ಲ, ಇದೈತೆ ಸರ್. ನೋಡ್ಬೋದು ಇಲ್ಲಿ two thousand fifteen ಮಾಡಲು ಸಿಂಗಲ್ ಓನರ್ ಗಾಡಿ ನೋಡ್ಬೋದು ಸರ್.
ಸರಿ ಒಂದು
ಬಹಳ ಚೆನ್ನಾಗಿದೆ. V X I sir, V X I variant ಇದೆ. A C, power steering, four ಎಲ್ಲ ಬರುತ್ತೆ. ಗಾಡಿ ಎಪ್ಪತ್ತೆರಡು ಸಾವಿರ ರನ್ ಆಗಿದೆ ಸರ್ ಇದು. ಸರ್, ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ಕೋಟ್ ಮಾಡ್ತೀನಿ. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ನಾಲ್ಕು ಲಕ್ಷ ನಲ್ವತ್ತು ಸಾವಿರಕ್ಕೆ two thousand fifteen ಮಾಡಲು ಸಿಂಗಲ್ ಓನರ್ ವೇರಿಯಂಟ್ ಗಾಡಿ ಕೊಡ್ತೀನಿ ಸರ್.
ಅಂಡ್ ಅದೇ ತರ ಇಲ್ಲ ಒಂದು Honda City petrol.
Sir, Honda City, Honda City sir ನಿಮ್ಗದು. Sir, ಯಾರು ನೋಡ್ಬೋದು, ಹೋಂಡಾ ಸಿಟಿ ನೋಡೋರು ನೋಡ್ಬೋದು. ಇಲ್ಲ, ನಮ್ಮ ಹತ್ರ ಒಂದು ಹೋಂಡಾ ಸಿಟಿ ಇದೆ ಗಾಡಿ. ಹೋಂಡಾ ಸಿಟಿ ಬಹಳ ಚೆನ್ನಾಗಿದೆ. ನ್ಯೂ ಶೇಪ್ ನ್ಯೂ ಶೇಪ್ ಗಾಡಿ ಸರ್ ಇದು. ಗಾಡಿ ಬಹಳ ಚೆನ್ನಾಗಿದೆ ಸರ್. ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಕೋಟ್ ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಹೋಂಡಾ ಸಿಟಿ ಕೊಡ್ತೀನಿ ಸರ್. ಯಾರ ಇದ್ರೆ ಬಂದು ನೋಡ್ಲಿಬೋದು ಸರ್.
ಓಕೆ, ಸೊ ನೋಡ್ತಾ ಇರ್ಬೋದು, ಇಷ್ಟು cars ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಕ್ಕೆ ಸರ್ಗೆ ತುಂಬಾ thanks. ನಿಮ್ಗೆ ಲೋ ಬಜೆಟ್ ಅಲ್ಲೇ ಸಿಗ್ತೈತೆ ನಿಮ್ಗೆ ಧರ್ಮಸ್ಥಳ cars ಅಲ್ಲಿ.
ಸರ್, ಲೋ ಬಜೆಟ್ ಇಂದ ಹೈ ಬಜೆಟ್ ನಮ್ಮ ಹತ್ರ ಗಾಡಿಗಳಿದೆ. ನನ್ನ ಹತ್ರ ಇಲ್ಲ ಅಂದ್ರೆ ನಾನು ಬೇರೆ ಕಡೆ ತರಿಸಿ ನಿಮ್ಗೆ ವೆಹಿಕಲ್ ಕೊಡ್ತೀನಿ ಸರ್.
ಹೌದು.
ನಿಮ್ ನೀವು ಬಂದ್ರೆ ನಾನು ಯಾವ್ದೇ ಯಾವ್ದೇ ಕಾರಣಕ್ಕೂ ವಾಪಸ್ ಕಳ್ಸಲ್ಲ.
ಸೊ ಯಾವ ಪ್ರೈಸ್ ಅಲ್ಲಿ ಬೇಕಿದ್ರೆ ಅರೇಂಜ್ ಮಾಡಿ ಕೊಡ್ತೀರಾ?
ನಾನು ಧರ್ಮಸ್ಥಳ ಕಾರ್ ಸರ್ ಎಲ್ಲ ಎಲ್ಲಾ ಪ್ರೈಸ್ ಅರೇಂಜ್ ಮಾಡ್ತೀನಿ. ನನ್ ನಿಮ್ಮ ಹತ್ರ ಸಿಬಿಲ್ ಇಲ್ಲ ಅಂದ್ರೆ ನಾನು ಸೇಟು ಫೈನಾನ್ಸ್ ಮಾಡಿ ನಿಮ್ಗೆ ವೆಹಿಕಲ್ ನಾನು ಕೊಡ್ತೀನಿ ಸರ್. ನನ್ನ ಹತ್ರ ಇಲ್ಲ ಅಂದ್ರೆ ನಾನು ಬೇರೆ ಕಡೆ ತರಿಸಿ ನಿಮ್ಗೆ ವೆಹಿಕಲ್ ಕೊಡ್ತೀನಿ.
Okay
ನಮ್ಮ ಹತ್ರ ಧರ್ಮಸ್ಥಳ ಕಾರ್ ಒಂದ್ಸತಿ ವಿಸಿಟ್ ಮಾಡಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ಸರ್. ಒಂದ್ಸತಿ ಧರ್ಮಸ್ಥಳ ಕಾರ್ ಬಂದು ವಿಸಿಟ್ ಮಾಡಿ ಗಾಡಿ ನೋಡಿ ಸರ್, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ.
okay sir, thank you.